Once again, welcome back to my channel called Daily Dum Dum. So ಇವತ್ತು ಅಮ್ಮನದಿಲ್ಲಿ ಕಿಚನಲ್ಲಿ ಇಡ್ಲಿ ಆಗ್ತಾ ಉಂಟು. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ಇಡೀ ದಿನ ನಾನು ಏನೆಲ್ಲ ಮಾಡ್ತೀನಿ ಅಂತ ನಾನು ನಿಮಗೆ ಹೇಳ್ತೇನೆ.
ಇವತ್ತು ಮಾತ್ರ.
ಸೊ ಇವತ್ತು ಹೇಳ್ತೇನೆ, ಮತ್ತು ನಾಳೆ ನಾಳೆ. ಸೊ ಫಸ್ಟ್ ಕೆಲಸ ಎಂತ ಅಂತ ಹೇಳಿದರೆ, ಅಕ್ಕ ನನ್ನ ಎಬ್ಬಿಸ್ಲಿಕ್ಕೆ ಮಲಗಿದ್ದಾಳೆ. ಏಯ್ ಮೇಡಮ್, ಯಾಕೆ ಯಾಕದೆ? ಏಯ್.
ಲಕ್ಕ ಪೋಂಚು.
ಆ ಲಕ್ಕೋಲಿಗೆ ಅಲ್ಲಿದ್ದಾನ. ಫಸ್ಟ್ ಕೆಲಸ ಇದು, ಅಕ್ಕ ನಾನು ಹೇಳ್ಸೋದು. ಸೆಕೆಂಡ್ ಕೆಲಸ ಎಂತ ಅಂತ ಹೇಳಿದರೆ, ಎಂತ ಉಂಟಾ ಮನೆಗೆ ಬೇರೆ ಕೆಲಸ ಕಿಚನಲ್ಲಿ?
ತೆಂಗಿನಕಾಯಿ ಬಿರಿಸಿ, ಕಾಯಿ ತೆಂಗಿನಕಾಯಿ.
ತೆಂಗಿನಕಾಯಿ ತುರಿಲಿಕ್ಕೆ ಉಂಟು ತೆಂಗಿನಕಾಯಿ. ಅದಕ್ಕಿಂತ ಮೊದಲು ಇವತ್ತು ಫುಲ್ ಇಡ್ಲಿ ಆಗ್ತುಂಟು ಇಲ್ಲಿ. ಒಳ್ಳೆ ಇಡ್ಲಿ, ಒಳ್ಳೆ ಬ್ಯಾಟಿಂಗ್, ಸಖತ್ ಬ್ಯಾಟಿಂಗ್ ಮಾಡ್ಲಿಕ್ಕೆ ಉಂಟು. ನಂತರ ಫ್ರಿಜ್ಜಲ್ಲಿ ಎಂತ ಉಂಟು? ಫ್ರಿಜ್ಜಲ್ಲಿ ಬರೀ ಫ್ರಿಜ್ ಉಂಟು ಅಷ್ಟೇ. ಬೇರೆ ಎಂತ ಸ್ಪೆಷಲ್ ಉಂಟಮ್ಮ?
ಜ್ಯೂಸ್ ಉಂಟು.
ಸೊ ಈಗ ಬೈದ ಗಂಟೆ ಎಷ್ಟಾಯ್ತು? ನಂಗೆ ಇವತ್ತು ಡ್ಯೂಟಿ ಉಂಟು 8:30, 8 ಗಂಟೆಗೆ ಮನೆಯಿಂದ ಹೋಗಲಿಕ್ಕೆ. ಸೊ ಈಗ ಗಂಟೆ ಬಂದುಬಿಟ್ಟು 7:20. ಸೊ 7:30ಕ್ಕೆ ಸ್ಟಾರ್ಟ್ ಹೊರಡಲಿಕ್ಕೆ. ಅಲ್ಲಿ ತನಕ 10 ನಿಮಿಷ ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ಉಂಟು ಕಿಚನಲ್ಲಿ. ಹೆಲ್ಪ್ ಮಾಡಿದ ಮೇಲೆ ಡ್ಯೂಟಿಗೆ ಹೊರಡಲಿಕ್ಕೆ ಉಂಟು. ಸೊ ನಿಮಗೆ ನಾನು ಆವಾಗ ಸಿಗ್ತೇನೆ ಡ್ಯೂಟಿಯ ಟೈಮ್ನಲ್ಲಿ, ಹೊರಡುವ ಟೈಮ್ನಲ್ಲಿ ಡ್ಯೂಟಿಗೆ.
ಕಾಯಿ ತುರಿಯ, ಕಾಯಿ ತುರಿಯ.
ಕಾಯಿ ತುರಿಲಿಕ್ಕೆ ಉಂಟು ಕೆಲಸ, ನೆನಪೋಯ್ತು ನನಗೆ. ಕಾಯಿ ತುರಿಲಿಕ್ಕೆ ಎಲ್ಲುಂಟು ತುರಿಯುವ ಮಿಷಿನ್?
ಕಾಯಿ.
ತುಕ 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 ತುಕ.
ಅದೆಲ್ಲ ವಸ್ತು ಎಲ್ಲ ಉಂಟಲ್ಲ.
ಇದು ನಮ್ಮ ಮನೆಯದ್ದು ಪ್ರಾಚೀನ ಕಾಲದ್ದು ಕಾಯಿ ತುರಿಯುವಂಥದ್ದು. ಕೊಡಲುಂಟು ಒಂದು ಏನ
ಕಾಯಿ ಅಲ್ಲಿ ಕಲೆ ಬಟ್ಲು.
ಬಟ್ಲು ಮುಂದೆ ಹೌದಾ?
ಒಂದು ಕೊಟ್ಟು ನೀರು ಕಲೆ ಪುಚ್ಚು ಉಂಟು.
ಅಲ್ಪ ತಾರೆ ಅಲ್ಪ ಉಂಟು ತಾರೆ.
ತಾಯಿ ಉಳಿಪೊಡು ಮಾರಾಯ, ಅಲ್ಲಿ ಚೀಲ ಉಂಟು.
ಈಗ ಇಲ್ಲಿ ಚಟ್ನಿ ಆಯಿತು, ಅಮ್ಮನದು ಕ್ಲೀನಿಂಗು. ನಾನು ಹೊರಟಿದ್ದೇನೆ ಡ್ಯೂಟಿಗೆ. ಇನ್ನು ಹಾಫ್ ಆನ್ ಅವರ್ ಉಂಟು ಡ್ಯೂಟಿಗೆ ಹೋಗಲಿಕ್ಕೆ. ಅದರ ಮಿಡ್ಲಲ್ಲಿ ನಂದು ಹೋಗ್ತಾ ಒಂದು ಮೋಟೋ ವ್ಲಾಗಿಂಗ್ ಉಂಟು. ಮೋಟೋ ವ್ಲಾಗಿಂಗ್ ಸೆಟಪ್ ನಂದು ನೋಡ್ಬೋದು. ಆ್ಯಕ್ಸರ್ ಹೆಲ್ಮೆಟಲ್ಲಿ ನಂದು DJI Action 5 Pro. ಹಾಗೆ ನಂದು ಅಕ್ಕ ಕೂಡ ಎದ್ದಾಯಿತು. ಅಕ್ಕ ಫೋನಲ್ಲಿ ಮಾತಾಡ್ತಿದ್ದಾಳೆ ಇಡೀ ದಿನ. ಇನ್ನು ತಿಂಡಿ ಏನಾದ್ರು ಹೋಗೋದಾ? ಹಾಂ, ಮಿಷಿನ್ ಸೆಟ್ ಮಾಡುವ. ಇಲ್ಲಿ ಇಡ್ಲಿ, ಇವತ್ತಿನ ಸ್ಪೆಷಲ್ ಬಂದ್ಬಿಟ್ಟು ಇಡ್ಲಿ ಚಟ್ನಿ. ಚಟ್ನಿ ತಿಂದ ಡ್ಯೂಟಿಗೆ ಎಸ್ಸಿದ ಡ್ಯೂಟಿ ಟಾಡಾ.
ಸೊ ನಾನೀಗ ಹೊರಟಿದ್ದೇನೆ ಡ್ಯೂಟಿಗೆ. ಗಂಟೆ 8:20, 8:30ಕ್ಕೆ ನನಗೆ ಡ್ಯೂಟಿಯಲ್ಲಿ ಇರಬೇಕು. 10 ಮಿನಿಟ್ಸ್ ನನಗೆ ಹೋಗಲಿಕ್ಕೆ 15 ನಿಮಿಷ ಉಂಟು. So each and every day ನಾನು ಹೋಗುವಾಗ ಮನೆಯಿಂದ ಲೇಟೇ. ಸೊ ಏನಾದರೂ ಒಂದು ಎಂತ ಹೇಳ್ತಾರೆ, ಕೆಲಸ ತಕರಾರು ಇದ್ದೇ ಇರ್ತದೆ ನಂದು. ಸೊ 10 ಮಿನಿಟ್ಸಲ್ಲಿ ನಾನು ಹೋಗಬೇಕು. ಸೊ ಆದಷ್ಟು ಸ್ಪೀಡಾಗಿ ಹೋಗೋದು ಕೆಲಸಕ್ಕೆ. ಸೊ ಇನ್ನೊಂದು ಏನು ಅಂತ ಹೇಳಿದರೆ, ಡ್ಯೂಟಿಗೆ ಹೋಗುದು ಅಂತ ಹೇಳಿದರೆ ನನಗೆ ಹೆಲ್ಲಾಗ್ತದೆ. ಲೈಕ್ ನಾನು ಇಷ್ಟ ಇಲ್ಲದೇ ಮಾಡುವಂಥ ಡೈಲಿಯ ಕೆಲಸ ಏನು ಅಂತ ಹೇಳಿದರೆ ಅದು ಡ್ಯೂಟಿ ಮಾತ್ರ. ಸೊ ಎಲ್ಲರೂ ಕೂಡ ಆಲ್ಮೋಸ್ಟ್ ರಿಲೇಟ್ ಮಾಡ್ತಾರೆ ಈ ಒಂದು ವಿಷಯಕ್ಕೆ. ಯಾಕೆ ಅಂತ ಹೇಳಿದರೆ ಹೆಚ್ಚಿನವರಿಗೆ ಡ್ಯೂಟಿ ಇಷ್ಟ ಇರೋದಿಲ್ಲ, ಜಾಬೇ ಇಷ್ಟ ಇರೋದಿಲ್ಲ. ಸೊ ನನಗಂತೂ ನನ್ನ ಜಾಬ್ ಲೈಫು ಇಷ್ಟ ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಬಟ್ ಸ್ಟಿಲ್ ಮಾಡ್ತಾಯಿದ್ದೇನೆ. ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಒಂದು ಸ್ಟೇಜಿಗೆ ಬರೋದಂಗೆ ನಾನು ಜಾಬ್ ಮಾಡಬೇಕು, ಮಾಡಲೇಬೇಕಾಗ್ತದೆ, ಏನೂ ಆಪ್ಷನ್ ಇಲ್ಲ ನನಗೆ ಬೇರೆ. ಸೊ ಜಾಬ್ ಮಾಡೋದು. ಸೊ ನನ್ನ ಲೈಫಲ್ಲಿ ಜಾಬ್ ಹೇಗೆ ಅಂತ ಹೇಳಿದರೆ, ನಂದು ಪಾಸ್ಟ್ ಇದ್ದ ಹಾಗೆ. ಸೊ ನಾನು ಬಿಟ್ಟರು ಕೂಡ ನಾನು ಅದನ್ನು ನಾನು ಬಿಡೋದಿಲ್ಲ, ಆ ಥರ ಆಗಿದೆ. ಆಗ ನೋಡ್ತಾ ಇದ್ದರೆ ನೀವು ಕಾಲೇಜ್ ಲೈಫಲ್ಲಿ ಇದ್ದರೆ ದಯವಿಟ್ಟು ನಿಮ್ಮದು ಜಾಬ್ ಲೈಫ್ಗೆ ಎಂಟರ್ ಆಗೋ ಡ್ರೀಮನ್ನು ಇಟ್ಕೊಳ್ಬೇಡಿ. ಸೊ ನೀವು ಆದಷ್ಟು ಒಂದು ಲ್ಯಾಕ್ಸ್ ಆಫ್ ಸ್ಯಾಲ್ರಿ ಇದ್ದರೆ ಆ ಜಾಬಿಗೆ ಹೋಗಿ, ಅದು ಬಿಟ್ಟರೆ ತೌಸಂಡ್ಸಲ್ಲಿ ಹೋಗಬೇಡಿ. ಸೊ ತೌಸಂಡ್ಸಲ್ಲಿ ಲೈಫ್ ಯಾವತ್ತೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ನೇ ಸಿಗಲ್ಲ. ಯಾಕೆ ಅಂತ ಹೇಳಿದರೆ ತೌಸಂಡ್ಸಲ್ಲಿ ಹೋದರೆ ನಾವು ಈ ಥರ ಶಿಫ್ಟ್ ಕಾರಲ್ಲಿ ಹೋಗಬೇಕು, ಆದರೆ ಲ್ಯಾಕ್ಸಲ್ಲಿ ಸ್ಯಾಲ್ರಿ ತಗೊಂಡ್ರೆ ಈ ಥರ ಫಾರ್ಚುನರ್ ಕಾರಲ್ಲಿ ಹೋಗ್ಬೋದು. <laughs> ಸೊ ಏನು ಹೇಳೋದು ಹೇಳಿ, ನಮ್ಮದು ಒಂದು ಜೀವನನೇ ನಾಯಿ ಪಾಡಾಗಿದೆ. ಯಾರೋ ಬೋಳಿ ಮಕ್ಕಳು ನಾನು ಪಾರ್ಕಿಂಗಲ್ಲಿ ಗಾಡಿ ಇಟ್ಟಾಗ ನಾನು ಗೋಪ್ರೋ ಇಡಬೇಕು ಅಂತ ತಗೊಂಡ ಈ ಸ್ಟ್ಯಾಂಡ್ನದ್ದು ಲಾಕ್ ತೆಗೆದಿದ್ದಾರೆ. ಇಲ್ಲಿ ನೋಡ್ಬೋದು ನಿಮಗೆ ಲಾಕ್ ಇಲ್ಲ. ಸೊ ಇದು ಎಷ್ಟು ತುಂಬ ನಾನು ಕಷ್ಟಪಟ್ಟು ತಗೊಂಡದ್ದು ಇದು. ಸೊ 580 ರುಪೀಸ್ ನಾನು ಇದಕ್ಕೆ ಕೊಟ್ಟಿದ್ದೆ, ಬಟ್ ಅದೊಂದು ಲಾಕ್ ಇಲ್ಲದ ಯೂಸ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಸೊ ಯಾರೋ ತೆಗೆದಿದ್ದಾರೆ, ನಮಗೆ ನಮ್ಮನ್ನು ನೋಡಿದರೆ ಆಗದವರು. ಏನು ಮಾಡೋಂಗಿಲ್ಲ, ಲೈಫಲ್ಲಿ ಇಂಥದ್ದು ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಸೊ ಇದಕ್ಕೆ ಒಂದು ಆದಷ್ಟು ಬೇಗ ಒಂದು ನಾನು ಲಾಕ್ ಅರೇಂಜ್ ಮಾಡಬೇಕು. ಸೊ ಲಾಕ್ ಅರೇಂಜ್ ಮಾಡಿದ ನಂತರ ಒಂದು ಫ್ರಂಟಲ್ಲಿ ಕ್ಯಾಮರಾ ಇಟ್ಕೊಂಡು ವ್ಲಾಗ್ಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಡೈಲಿ ಡಮ್ ಡಮ್ನ ಏನೋ ಒಂದು 2026ನಲ್ಲಿ ಹೊಸ ಜರ್ನಿ ಸ್ಟಾರ್ಟ್ ಆಗಲಿಕ್ಕಿದೆ ಡೈಲಿ ಡಮ್ ಡಮ್ನದ್ದು. ಟು ಬಿ ಫ್ರ್ಯಾಂಕ್, ಜಾಬ್ ಅನ್ನೋದು ನಶ ಥರ. ಸೊ ನೀವು ಬಿಟ್ಟರೆ ಕೂಡ ಅದು ನಿಮ್ಮನ್ನು ಬಿಡೋದಿಲ್ಲ. ಸೊ ಯಾರೇ ಆಗಿರಲಿ ಈ ವಿಡಿಯೋ ನೋಡೋರು, ನಿಮಗೆ ಜಾಬ್ ಲೈಫ್ಗೆ ಎಂಟರ್ ಆಗಬೇಕು ಅಂತ ಏನಾದ್ರು ಇದ್ದರೆ ಪ್ಲೀಸ್ ಎಂಟರ್ ಆಗಬೇಡಿ. ಆದಷ್ಟು ಬಿಸ್ನೆಸ್ ಕಡೆಗೆ ಹೋಗಿ. ಅಪ್ಪ ಅಮ್ಮ ಮಾಡಿ ಜಾಗ ಇದ್ದರೆ ಅದರಲ್ಲಿ ಬಿಸ್ನೆಸ್ ಮಾಡಿ, ಅಪ್ಪ ಅಮ್ಮ ಮಾಡಿದ ಹಣ ಇದ್ದರೆ ಅದರಲ್ಲಿ ಬಿಸ್ನೆಸ್ ಮಾಡಿ, ಅಥವಾ ಲೋನ್ ಕಟ್ಟುವಷ್ಟು ತಾಕತ್ತಿದ್ದರೆ ಲೋನ್ ಮಾಡಿ ಬಿಸ್ನೆಸ್ ಮಾಡಿ. ಜಾಬ್ ಲೈಫ್ಗೆ ಒಂದು ಬರ್ಲಿಕ್ಕೆ ಹೋಗಬೇಡಿ, ದಮ್ಮ ಅಂತೀನಿ ನಾನು.
ಮಣಿಪಾಲ್ ರೋಡ್ ರಿಪೇರಿ ಆಗಿದೆ. ಸೊ ನಿಮಗೆ ನೋಡ್ಬೋದು, ಅರ್ಧದಷ್ಟು ರೋಡ್ ರಿಪೇರಿ ಆಗಿದೆ. ಸೊ ಯಾರಿಗಾದರೂ ಬೈಕಲ್ಲಿ ಹೋಗುವವರು ಇದ್ದರೆ ಹೋಗ್ಬೋದು. ಬಟ್ ಇದರ ಸ್ವಲ್ಪ ಅಹಂಕಾರ ಎಲ್ಲ ಮಾಡ್ಕೊಂಡು ಕಾರಲ್ಲಿ ಬರಲಿಕ್ಕಿದ್ರು ಕೂಡ ಬರ್ಬೋದು. ಸೊ ಮಣಿಪಾಲ್ ರೋಡು ಓಪನ್ ಆಗಿದೆ. ಸೊ ಯಾರಿಗೆ ಹೋಗ್ಲಿಕ್ಕಿದ್ರು ಕೂಡ ಹೋಗಿ, ಇನ್ನು ಹೈವೇಯಿಂದ ಸುತ್ತಾಡ್ಕೊಂಡು ಹೋಗುವಂಥ ಅಗತ್ಯ ಇರೋದಿಲ್ಲ. So Manipal road is a beautiful road ಆಗಿದೆ. ಎಲ್ಲರೂ ಎಂಜಾಯ್ ಮಾಡಿ ರೋಡನ್ನು. ಸೊ ನೋಡಿ, ನಾನು ಬಂದೆ ಮಣಿಪಾಲಕ್ಕೆ. ಸೊ ಡ್ಯೂಟಿಗೆ ಜಾಯ್ನ್ ಆಗ್ತೇನೆ ಇನ್ನೊಂದು 5 ಮಿನಿಟ್ಸ್ನಲ್ಲಿ. ಸೊ ನಿಮಗೆ ಸಿಗ್ತೇನೆ ನಾನು ಸಂಜೆ ಗಂಟೆ 5:30ಗೆ.
So guys, welcome back. So duty ಹೋಗಿ ಡ್ಯೂಟಿ ಬಿಟ್ಟು ನಾನು ಮನೆಗೆ ಬಂದೆ. ಸೊ ಮನೆಗೆ ಬಂದು ಡೈರೆಕ್ಟಾಗಿ ಮನೆಗೆ ಬಂದಿಲ್ಲ. ಸೊ ಕೆಲವೊಂದು ಕೆಲಸ ಇತ್ತು. ಸೊ ಕೆಲಸ ಎಲ್ಲ ಫಿನಿಶ್ ಮಾಡಿ ಮನೆಗೆ ಬಂದು, ಸೊ ಪುನಃ ಸಲ ಹೊರಗಡೆ ಹೋಗಲಿಕ್ಕಿತ್ತು. ಸೊ ಫ್ರೆಂಡ್ನದ್ದು ಒಂದು ಅಮೌಂಟ್ ಕಲೆಕ್ಟ್ ಮಾಡಲಿಕ್ಕಿತ್ತು. ಸೊ ಆ ಅಮೌಂಟ್ ಕಲೆಕ್ಟ್ ಮಾಡಲಿಕ್ಕೆ ಸಂತೆಕಟ್ಟೆಗೆ ಹೋದೆ. ಸೊ ಸಂತೆಕಟ್ಟೆಗೆ ಹೋಗಿ ಮನೆಗೆ ಬಂದು ಇನ್ನೊಂದು ಕೆಲಸ ಮುಗಿಸಿ ಈಗ ಜಸ್ಟ್ ಮನೆಗೆ ಬಂದೆ. ಸೊ ನನ್ನ ಪ್ರಕಾರ ಟೈಮ್ ಈಗ ಹೇಳಲಿಕ್ಕೆ ಹೋದರೆ ಮೊಬೈಲಲ್ಲಿ ನಾನೀಗ ಮೇಲೆ, ಅಂದರೆ ನಾನು ರೂಮಿಗೆ ಬರುವಾಗ ಗಂಟೆ 9 ಆಗಿತ್ತು. ಸೊ ಮೇ ಬಿ ಈಗ ಗಂಟೆ 9 ಗಂಟೆ 5 ನಿಮಿಷ ಆಗಿದೆ. ಸೊ ಇವತ್ತು ಲೈಕ್ ಇದೇ ನಾ ಹೇಳಿದ್ನಲ್ಲ, ಲೈಕ್ ವ್ಲಾಗ್ ಏನೋ ನಂದೊಂದು ವ್ಲಾಗ್ ಒಳ್ಳೆ ರೀತಿಯಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು, ಒಳ್ಳೆ ರೀತಿಯಲ್ಲಿ ವ್ಲಾಗ್ಸ್ ಮಾಡಬೇಕು ಅಂತ ಎಣಿಸ್ಕೊಳ್ತೀನಿ ಮಾತ್ರ, ಬಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕೆ ಅಂತ ಹೇಳಿದರೆ ಬ್ಯುಸಿ ಸ್ಕೆಡ್ಯೂಲ್ಸ್ ಆ್ಯಂಡ್ ಏನೋ ಒಂದು ಕೆಲವೊಂದು ಕೆಲಸ ಎಲ್ಲ ಬರ್ತಾ ಇರ್ತದೆ, ಕೆಲಸ ಎಲ್ಲ ಇರ್ತದೆ. ಸೊ ನನಗೆ ಇದೆ ಒಂದು ಸ್ವಲ್ಪ ಕಷ್ಟ ಆಗ್ತಾಯಿದೆ ವ್ಲಾಗ್ಸ್ ಮಾಡಲಿಕ್ಕೆ. ಸೊ ಕಂಟೆಂಟ್ ಅಂತೂ ಬಿಡಿ, ಒಂದು ಒಳ್ಳೆ ಕಂಟೆಂಟ್ ಮಾಡೋಣ ಅಂತ ಎಣಿಸ್ಕೊಂಡ್ರೆ ಅದು ಎಣಿಸ್ಕೊಂಡು ಮಾಡಲಿಕ್ಕೂ ಆಗ್ತಾಯಿಲ್ಲ. ಬಟ್ ಆ್ಯಂಡ್ ಅದು ಈಗ ಏನಂತ ಏನು ಹೇಳೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಒಂದೊಳ್ಳೆ ಏನಾದರೂ ಮಾಡಬೇಕು ಅಂತ ಎಣಿಸ್ಕೊಂಡದ್ದು ಯಾವುದು ಕೂಡ ಮಾಡಲಿಕ್ಕೆ ಆಗ್ತಾಯಿಲ್ಲ. ಕಾಸ್ ಆಫ್ ಎಂತ ಹೇಳ್ತಾರೆ, ಕೆಲಸ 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 ಕೆಲಸ, ಲೈಕ್ ಜೀವನನೇ ಬರೀ ಕೆಲಸ ಕೆಲಸ ಆಗಿ ಹೋಗಿದೆ. ಸೊ ಈ ಒಂದು 25 24 ಏಜ್ನಲ್ಲಿ ಉಂಟಲ್ಲ, ಸೊ 24 ಏಜ್ನ ನಂತರ ಜೀವ ಲೈಕ್ ತುಂಬ, ಅಂದರೆ ಜೀವ ಅಲ್ಲ, ಸಾರಿ, ಜೀವನ ಲೈಕ್ ತುಂಬ ತುಂಬ ಹೆಲ್ಲಾಗುತ್ತೆ. ಸೊ ಅದಕ್ಕೆ ನನಗೆ ಫೀಲ್ ಆಗ್ತಾ ಉಂಟು. ಸೊ ಲೈಫಲ್ಲಿ ಎನಿಸಿದ್ದು ಮಾಡಲಿಕ್ಕೆ ಆಗ್ತದೆ, ಬಟ್ ತುಂಬಾ ಕಷ್ಟ ಇದೆ. So let's see what happen. Struggle ತುಂಬಾ ಉಂಟು ಲೈಫಲ್ಲಿ. ಸೊ ಈಗ ನಾನು ಮಾಡ್ತಿದ್ದೇನೆ ವ್ಲಾಗ್ಸ್ ಮೊಬೈಲಲ್ಲಿ ನಂದು ನೋಡ್ಬೋದು. ಸೊ ತಲೆಗೆ ಎಣ್ಣೆ ಹಾಕ್ಕೊಂಡು ನಂಗೆ ಲೈಕ್ ತಲೆ ಸಿಡಿತಾ ಉಂಟು, ಸ್ವಲ್ಪ ಎಣ್ಣೆ ಹಾಕಿದೆ. ಸೊ ಕೂತ್ಕೊಳ್ತೆ, ರಿಲ್ಯಾಕ್ಸ್ ಮಾಡಲಿಕ್ಕೆ ಉಂಟು. ಸೊ ರಿಲ್ಯಾಕ್ಸ್ ಮಾಡಿ ನಂತರ ವ್ಲಾಗ್ ಎಡಿಟಿಂಗ್ ಮಾಡಲಿಕ್ಕೆ ಉಂಟು. ಸೊ ಇದಕ್ಕಿಂತ ಮೊದಲದು ಎರಡು ವ್ಲಾಗ್ಸ್ ಎಡಿಟ್ ಮಾಡಿ ಪೋಸ್ಟ್ ಮಾಡಲಿಕ್ಕೆ ಪೆಂಡಿಂಗ್ ಉಂಟು. ಸೊ ಈಗ ನನಗೆ ಅದನ್ನು ಎಡಿಟಿಂಗ್ ಮಾಡಲಿಕ್ಕೆ ಉಂಟು. ಸೊ ಅದೇ ಏನೋ ಒಂದು ವ್ಲಾಗ್ ಮಾಡಲಿಕ್ಕೆ ಹೋದೆ ಇವತ್ತು, ಫುಲ್ ಡೇ ವ್ಲಾಗು ಆಗಿಲ್ಲ. ಸೊ ಇದು ನಿಲ್ಲಿಸೋದು ಬೇಡ, ಸೊ ಕಂಟಿನ್ಯೂ ಮಾಡುವ. ಸೊ ಏನೊಂದು ಫ್ಲಾಪ್ ವ್ಲಾಗ್ಸ್ ಆಗಿರ್ಬೋದು ನಂದು ಇವತ್ತಿನದ್ದು, ಬಟ್ ನಾನು ಇದನ್ನು ಕಂಟಿನ್ಯೂ ಮಾಡ್ತೇನೆ, ಹೀಗೇನೆ ಬಿಡೋದಿಲ್ಲ. ಸೊ ನಾಳೆ ಇನ್ನೊಂದೊಂದು ಒಳ್ಳೆ ವ್ಲಾಗ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. So from morning to evening vlog ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಈಗ ನಂದು ನೋಡ್ಬೋದು ಇಲ್ಲಿ ಲೈಕ್ ಎರಡು ಬ್ಯಾಟ್ರಿ ಕೇಸು ಚಾರ್ಜ್ ಆಗ್ತಾ ಉಂಟು ನಂದು. ಸೊ ಇದೆಲ್ಲ ಚಾರ್ಜ್ ಆದ ನಂತರ ವ್ಲಾಗ್ ಎಡಿಟಿಂಗ್ ಮಾಡಲಿಕ್ಕುಂಟು.
ಸೊ ಏನೋ ಲೈಕ್ ನಾ ಎಣ್ಸಿದ್ದು ಮಾಡಲಿಕ್ಕೆ ಆಗ್ತಿಲ್ಲ ಅಂತ ಸ್ಟ್ರೆಸ್ ಆಗ್ತದೆ ನನಗೆ ತುಂಬ. ಅದಕ್ಕಾಗಿ ವ್ಲಾಗ್ ಮಾಡಲಿಕ್ಕೆ ಒಳ್ಳೆ ಮೂಡಿಲ್ಲ ಇವತ್ತು. ಸೊ ನೆಕ್ಸ್ಟ್ ಒಂದೊಳ್ಳೆ ವ್ಲಾಗ್ನಲ್ಲಿ ಸಿಗ್ತೇನೆ. So till then take care, bye ಹೇಳ್ತಾ ಈಗ ಊಟ ಮಾಡಲಿಕ್ಕೆ ಉಂಟು. ಊಟ ಮಾಡೋಕ್ಕಿಂತ ಮೊದಲು ಫ್ರೆಶ್ ಅಪ್ ಆಗಲಿಕ್ಕೆ ಉಂಟು. ಮತ್ತು ಅಮ್ಮ ಏನು ಮಾಡಿದ್ರೆ ಅಂತ ಗೊತ್ತಿಲ್ಲ ನನಗೆ ಇವತ್ತು ಊಟ ಮಾಡಲಿಕ್ಕೆ. ಸೊ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೇನೆ. So till then take care, bye ಹೇಳ್ತಾ ಎಲ್ಲರೂ ಕೂಡ ಜಾಗ್ರತೆಯಿಂದಲೇ ಜಾಗರೂಕರಾಗಿರಿ. So take care of yourself. Tata, take care, bye.